ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು
ನನ್ಗೆ ಯಾವುದು ಅಲ್ಲಿ ನಿಶ್ಚಿತವಾಗಿ ಮಾರ್ಗದರ್ಶನ ಮಾಡ್ಲಿಕ್ಕೆ ಇರಲಿಲ್ಲ. ವಿದ್ಯಾಭ್ಯಾಸದಲ್ಲಿ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಚೆನ್ನಾಗಿ ಓದ್ತಿದ್ವಿ ನಾವು, ಓದೋದ್ರಲ್ಲಿ ಏನೂ ಏನು ಕೊರತೆ ಇರಲಿಲ್ಲ. ಆದ್ರೆ ನನಗೆ ಯಾವಾಗ ಪಿ ಯು ಸಿ ನಂತರ ಏನು ಅಂತ ಬಂತು, ಜೋಯಿಡಾದಲ್ಲಿ ಇರುವುದೇ ಪಿ ಯು ಸಿ, ಮುಂದೇನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಯಾರೋ ಒಬ್ರು ಹೇಳಿದ್ರು I T I ಓದಿದ್ರೆ ಜಾಬ್ ಸಿಗುತ್ತೆ ಅಂತಂದ್ರು. ಸೊ that ನಾನು ಏನ್ ಮಾಡಿದೆ, I T ಐಗೆ ಅಪ್ಲೈ ಮಾಡಿದೆ. ನನಗೆ ಸೀಟ್ ಕೂಡ ಆಯ್ತು. ಕಾರವಾರದಲ್ಲಿ ಸಿದ್ದಾರದಲ್ಲಿ ನನಗೆ ಸೀಟ್ ಕೂಡ ಬಂತು. ನಾನು I T ಐಗೆ ಓದಿದೆ, ಅಲ್ಲಿ ಕೂಡ ಜಾಯ್ನ್ ಆದೆ. ಬಟ್ ನನಗೆ ಆ I T I ಇಷ್ಟ ಆಗ್ತಿರ್ಲಿಲ್ಲ. ಹಾಗಂತೇಳಿ ನಾನು ಕ್ಲಾಸಲ್ಲಿ ಟಾಪ್ ಮಾಡ್ತಾ ಇದ್ದೆ, ತುಂಬಾ ಚೆನ್ನಾಗಿ ನಾನು ಓದ್ತಾ ಇದ್ದೆ.
ಹ್ಮ್
ಓದೋದ್ ವಿಷಯದಲ್ಲಿ ಇದಿರ್ಲಿಲ್ಲ. ಪ್ರಭಾಕರ್ ರಾಣಿ ಅವರಿಗೆ ಬಹಳ ಆತ್ಮೀಯವಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನಗೆ ಸ್ವಲ್ಪ ಈ ಈ ಶಾಸಕಾಂಗ ಕಾರ್ಯಾಂಗ ವ್ಯವಸ್ಥೆ ಬಗ್ಗೆ ತುಂಬಾನೇ ಮುಂಚಿಂದನ ಕುತೂಹಲ ಇತ್ತು. ಸೊ ನಾನು ಅಲ್ಲಿ ಓದ್ತಾನೆ ನಾನು ಅವ್ರ ಜೊತೆಲಿ ಒಡನಾಟ ಬೆಳೀತು, ರಾಜಕಾರಣ ಅವೆಲ್ಲ ನನಗೆ ಅವರಿಂದ ಒಂದಿಷ್ಟು ಕಲೀಲಿಕ್ಕೆ ಸಿಕ್ತು. ಸೊ I T I ಓದಿ ನಾನು ಬಂದೆ ಜೋಯಿಡಾಕ್ಕೆ. ನೆಕ್ಸ್ಟ್ ಏನ್ ಮಾಡ್ಬೇಕು, ಜಾಬ್ ಮಾಡ್ಬೇಕು ಅಂತ ತಿಳ್ಕೊಂಡು ನಾನು ಬೆಳಗಾಂಗೆ ಒಂದ್ಸಲ ಹೋದೆ. ಬೆಳಗಾಂಗೆ ಹೋದಾಗ ಒಂದು ಇಂಡಸ್ಟ್ರಿಗೆ ಹೋದೆ. ಅಲ್ಲಿವರೆಗೆ ನಾನು ಇಂಡಸ್ಟ್ರಿಗಳನ್ನ ಬಹುತೇಕ ನೋಡಿರ್ಲಿಲ್ಲ. ಅಲ್ಲಿ ಹೋದಾಗ ನಾನು ಮಾಸ್ಕ್ ನೋಡಿದ್ರು, ಎಲ್ಲ ಮಾಡಿದ್ರು. ನನ್ಗೆ ಅಲ್ಲಿ ಎಚ್ ಆರ್ ಕೇಳಿದ್ರು, ನಿಮ್ ಫೇಸ್ ನೋಡಿದ್ರೆ ಈ ಈ ಕೆಲ್ಸಕ್ಕೆ ಸೂಟ್ ಆಗೋಂಗ್ ಕಾಣಿಸಲ್ಲ, ನಾನು ನಿಮ್ಗೆ ಒಂದೂವರೆ ಸಾವಿರ ಸ್ಯಾಲ್ರಿ ಕೊಡ್ತೇನೆ, ಬಂದ್ ಕೆಲಸ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಕೊಡೋಕ್ಕಾಗಲ್ಲ, ನಾವೆಲ್ರಿಗೂ ಹನ್ನೆರಡು ನೂರು ಕೊಡ್ತೇವೆ, ನಿಮ್ಮ ಮಾಸು ಮತ್ತೆ ನಿಮ್ಮ ಫೇಸ್ ನೋಡಿ ನಂಗೆ ಅನ್ಸುತ್ತೆ, ಬಟ್ ನಾನು ಟು ಬಿ ಫ್ರ್ಯಾಂಕ್ ನನ್ನ ಹತ್ರ ಬರಬೇಡಿ ನಿಮ್ಮ ಕೆಲಸಕ್ಕೆ ಅಂತ ನನಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಫ್ಯಾಕ್ಟ್ರಿ ಎನ್ವೈರ್ಮೆಂಟ್ ನೋಡ್ಕೊಂಡು ನಾನು ಬೇಡ ಅಂತ ಡಿಸೈಡ್ ಮಾಡ್ತೇನೆ. ನನ್ನ ಊರಲ್ಲಿ ಅಪ್ಪ ಕೃಷಿ ಮಾಡ್ತಾ ಇದ್ರು, ನಂದು ಹೋಟ್ಲಿತ್ತು, ಮನೆ ಇತ್ತು, ಒಂದಿಷ್ಟು ಬಾಡಿಗೆ ಮನೆ. ನಮಗೆ ರೆವೆನ್ಯೂ ದೃಷ್ಟಿಯಿಂದ ಅಂತ ಏನೋ ಕಷ್ಟ ಅಂತಿರಲಿಲ್ಲ. ಅಪ್ಪ ಅಮ್ಮ ಕಷ್ಟಪಟ್ಟು ದುಡಿದು ತುಂಬಾನೇ ಒಳ್ಳೆ, ಅಂದ್ರೆ ನಮ್ಮ ಹೊಟ್ಟೆಪಾಡಿಗೆ ಏನು ತೊಂದರೆ ಇಲ್ಲ, ವಿದ್ಯಾಭ್ಯಾಸಕ್ಕೂ ಏನು ತೊಂದರೆ ಕೊಟ್ಟಿರಲಿಲ್ಲ. ಬಟ್ ನಾನು ಪುನಃ ಜೋಯಿಡಾಕ್ಕೆ ಬರ್ಬೇಕು, ಹೋಟೆಲ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತಾನೆ ನಾನು ಬಂದೆ. ಬಂದು ನಾನು ಜೋಯಿಡಾದಲ್ಲೇ ನನ್ನ ವೃತ್ತಿಯನ್ನು ಆರಂಭಿಸಿದೆ. ನೀವು ಯೂನಿವರ್ಸಿಟಿ ಅಂತ ಕೇಳಿದಾಗ ನಾನು ಜೋಡದಲ್ಲಿರುವಂಥ ತಹಶೀಲ್ದಾರ್ ಕಚೇರಿನೇ ನನ್ನ ಯೂನಿವರ್ಸಿಟಿ.
ಯೂನಿವರ್ಸಿಟಿ.
ಯಾಕೆ ಅಂತ ಹೇಳ್ತೇನೆ ಅಂತ, ಜೋಡದಲ್ಲಿರುವಂಥ ತಹಶೀಲ್ದಾರ್ ಕಚೇರಿ ಎದುರಿಗೆ ನನ್ನ ನನ್ನ ಹೋಟ್ಲು, ಅದು ಕೂಡ ಹೋಟೆಲ್ ಕೂಡ ನನಗೆ ಯೂನಿವರ್ಸಿಟಿನೇ.
ಹ್ಮ್ ಹ್ಮ್
ನಾನು ಹೋಟೆಲಲ್ಲಿ ಕೆಲಸ ಮಾಡ್ತಾನೆ, ವಿದ್ಯಾಭ್ಯಾಸ ಜೊತೆಗೆ ನಮ್ದು ಹೋಟ್ಲ್ ಕೆಲಸ ನಡೀತಾ ಇತ್ತು. ಸೊ ನಾನು ಅಲ್ಲಿಂದ ಕಲಿಯುವಂಥದ್ದಾಯ್ತು. ಕಾರ್ಯಾಂಗ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನನಗೆ ಆ ತಹಶೀಲ್ದಾರ್ ಆಫೀಸ್ ತಿಳಿಸ್ಕೊಡ್ತು.
ಹ್ಮ್
ಇದು ಯಾವ ಯೂನಿವರ್ಸಿಟಿ ನನಗೆ ಬಹುಶಃ ಹೇಳ್ಕೊಡ್ತಿರ್ಲಿಲ್ಲ. ಶಾಸಕಾಂಗ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಅಲ್ಲಿ ಬರುವಂಥ ಪೊಲಿಟಿಷಿಯನ್ಸ್ಗಳಿಂದ ನಾನು ಕಲಿತೆ ಅಂತೇಳಿ ಶಾಸಕಾಂಗದ ನನಗೆ ಅರಿವು ಬಂತು ಅಂತೇಳಿ.
ಹ್ಮ್
ಇಡೀ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ, ರಾಜಕೀಯ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ, ಕಾರ್ಯ ಕೆಲಸ ತಹಶೀಲ್ದಾರ್ ಆಫೀಸಲ್ಲಿ ಯಾವ ಕೆಲಸಗಳು ಹೇಗೆ ಆಗ್ತಾವ ಅನ್ನೋಂಥದ್ದು ನನಗೆ ಗೊತ್ತಾಯ್ತು. ನನ್ನ ಇನ್ಕಮ್ ಸ್ಟಾರ್ಟ್ ಆಗಿದ್ದು ಕೂಡ ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ಅಂತ ಅನ್ಬೋದು. ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳ್ಕೊಂಡು ನಮಗೆ ಕೊಡ್ತಿದ್ರು ಹಿಂದೆ, caste certificate, income certificate.
ಹ್ಮ್
So ನನ್ನ ನಾಲ್ಕನೇ ಕ್ಲಾಸಿಂದ ನಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಇದ್ದವರಿಗೆ ನಮ್ಮ ಐವತ್ತು ರೂಪಾಯಿ ಸ್ಕಾಲರ್ಶಿಪ್ ಅಂತ ಬರ್ತಿತ್ತು. ಸೊ ಒಬ್ಬರ ಅರ್ಜಿ ನೋಡಿದೆ ನಾನು, ಈ ಅರ್ಜಿಯನ್ನ ಬರೀಲಿಕ್ಕೆ ಒಬ್ರು ಒಂದ್ ರೂಪಾಯಿ ತಗೋತಾ ಇದ್ರು.
ಹ್ಮ್
ನಾನು ಹೋಟೆಲ್ ನನಗೆ ಎಲ್ಲರ ಜೊತೆಲಿ ಸಂಪರ್ಕ ಇತ್ತು, ತಹಶೀಲ್ದಾರ್ ಆಫೀಸ್ ಜೊತೆಲಿ ಸಂಪರ್ಕ ಇತ್ತು. ಸೊ that ನಾನು ಏನ್ ಮಾಡಿದೆ, ನಾನು ಐವತ್ತು ಪೈಸೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಆ ಐವತ್ತು ಪೈಸೆ ನನ್ನ ನನ್ನ ಬರವಣಿಗೆಗೆ ಸ್ಫೂರ್ತಿದಾಯಕ ಆಯಿತು ಅಂತೇಳಿ.
ಸ್ಫೂರ್ತಿ.
ಸೊ ನಾನು ಅಲ್ಲಿಂದ ನನ್ನ ಯೂನಿವರ್ಸಿಟಿ, ಜೋಯಿಡಾ ಯೂನಿವರ್ಸಿಟಿ, ಅದರಲ್ಲಿ ನನ್ನ ತಹಶೀಲ್ದಾರ್ ಆಫೀಸ್ ಮತ್ತು ನನ್ನ ಹೋಟೆಲೇ ನನಗೆ ಯೂನಿವರ್ಸಿಟಿ.
ಹ್ಮ್ ಸರ್, ಈಗ ನೀವು ಹೇಳಿದ್ರೆ ನಾ ಪತ್ರಿಕೋದ್ಯಮ ವಿದ್ಯಾರ್ಥಿ ಅಲ್ಲ ಅಂತ, ಮತ್ತೆ ಪತ್ರಿಕೋದ್ಯಮ ರಂಗಕ್ಕೆ ಯಾಕೆ ಬರಬೇಕು ಅಂತ ನಿಮ್ಗೆ ಅನಿಸ್ತು ಸರ್?
ಅಲ್ವೇ ಅಲ್ಲ. ಎಸ್, ಇದೊಂದು ಇಂಟ್ರೆಸ್ಟಿಂಗ್ ಸಂಗತಿನೇ. ನನ್ನಲ್ಲಿ ಏನೋ ಈ ಎಲ್ಲ ನನ್ನ ತಹಶೀಲ್ದಾರ್ ಆಫೀಸು ಮತ್ತೆ ಪೊಲಿಟಿಷಿಯನ್ಸ್ ಇವ್ರ ಜೊತೆ ಒಡನಾಟ ಬಂದಿರೋದು ಚಿಕ್ಕವನಿದ್ದಾಗಿಂದ ನೋಡ್ಕೊಂಡು ಬಂದಿರೋದ್ರಿಂದ ಎಲ್ಲೋ ಒಂದು ಸಣ್ಣ ಹೋರಾಟಗಾರ ನನ್ನಲ್ಲಿ ಉಟ್ಕೊಂಡ ಅಂತೇಳಿ. ಇದಕ್ಕೆ ಕಾರಣವಾಗಿದ್ದು, ನಾನು ಮೋಸ್ಟ್ಲಿ ಒಂಬತ್ತು ಹತ್ತನೇ ಕ್ಲಾಸ್ ಇದ್ದೆ.
ಹ್ಮ್
ನನ್ನ ಶಾಲೆ ಹೈಸ್ಕೂಲಲ್ಲಿ, ನನ್ನ ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದೆ, ನಮಗೆ ಟೀಚರ್ಸ್ಗಳಿರಲಿಲ್ಲ. ನಾನೆಲ್ಲ ಹುಡುಗರನ್ನೆಲ್ಲ ಒಂದು ಒಗ್ಗೂಡಿಸಿ, ಬಹುಶಃ ಅದು ಹಿಸ್ಟ್ರಿ ಆಯಿತು ಅಂತ ಅನ್ಕೋತೇನೆ. ಮೂರು ದಿವಸ ನಾನು ಶಾಲೆಯನ್ನು ಲಾಕೌಟ್ ಮಾಡಿದ್ದೆ ಎಲ್ಲ ಹುಡುಗರನ್ನ ಕರ್ಕೊಂಡು.
ಹ್ಮ್
ತುಂಬಾ ಅದಕ್ಕೆ ವಿರೋಧಗಳು ವ್ಯಕ್ತ ಆಯಿತು. ಬಿ ಅವರೆಲ್ಲ ಬೈದ್ರು, ಹೆಡ್ ಮಾಸ್ಟರ್ ಕೂಡ ಬೈದ್ರು, ನಮ್ಮನ್ನೆಲ್ಲ ಕಿತ್ತೋಗಿತ್ತೆ ನಂದೆಲ್ಲ ಥ್ರೆಟ್ಗಳು ಮತ್ತು ನಾವು ಯಾವ ಕಾರಣಕ್ಕೂ ಇದಿರಲಿಲ್ಲ.
ಹ್ಮ್
ಮಾಡ್ ನನ್ನ ಉದ್ದೇಶ ಸ್ಪಷ್ಟವಾಗಿತ್ತು, ನಾವು ಸ್ಕೂಲಿಗೆ ಟೀಚರ್ಸ್ ತರಬೇಕು ಅನ್ನೋಂಥದ್ದು. ಆ ಹೋರಾಟದಲ್ಲಿ ನಮ್ಗೆ ಗೆಲುವು ಕೂಡ ಆಯಿತು, ನಮಗೆ ಟೀಚರ್ಸ್ಗಳು ಕೂಡ ಬಂದರು.
ಹ್ಮ್
ಆ ಸುದ್ದಿ ಹೇಗಿತ್ತು ಅಂತಂದ್ರೆ, ನಿಮ್ಗೆ ಅದನ್ನು ಹೇಳಿದೆ, ಪತ್ರಕರ್ತರ ಒಡನಾಟನೂ ಕೂಡ ಬಂತು ನನ್ನ ಹೋಟೆಲಲ್ಲಿ ಇರೋದಕ್ಕೆ.
ಹ್ಮ್
ಅಲ್ಲಿರುವಂಥ ಸ್ಥಳೀಯ ಪತ್ರಕರ್ತರು ನಮ್ಮ ಹೋಟ್ಲಿಗೆ ಬರ್ತಿದ್ರು, ತಹಶೀಲ್ದಾರ್ ಆಫೀಸಿಗೆ ಹೋಗ್ತಿದ್ರು, ಹೀಗೆ ಅವ್ರ ಜೊತೆಲಿ ಒಡನಾಟ ಬಂತು.
ಮೋಟ್ರ್ ಬಂತು.
ಇದು ಏನು ಇದನ್ನೇ ಇಟ್ಕೊಂಡು ಆ ಹೋರಾಟದ ಸುದ್ದಿಯನ್ನ ಎಲ್ಲಾ ಪತ್ರಿಕೆಯಲ್ಲಿ ಬಹಳ ಅದ್ಭುತವಾಗಿ ಬರುವ ಹಾಗೆ ನೋಡ್ಕೊಂಡೆ ನಾನು. ಹೀಗಾಗಿ ನನಗೆ ಪತ್ರಿಕೋದ್ಯಮದ ಸೆಳೆತ ಉಂಟಾಯ್ತು. ಜೊತೆಗೆ ನಾನು ಅಲ್ಲಿ ಸ್ಥಳೀಯ ಪತ್ರಿಕೆಯನ್ನ ನಾನು ಮನೆ ಮನೆಗೆ ಪತ್ರಿಕೆ ಹಾಕೊಂಡು ನನ್ನ ಪತ್ರಿಕಾ ಜರ್ನಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಸೊ ನನಗೆ ಅಲ್ಲಿ ಏನನ್ನಿಸ್ತು, ನನಗೆ ಅಲ್ಲಿ ಒಬ್ಬ ಪತ್ರಕರ್ತರ ಒಡನಾಟ, ಪತ್ರಿಕೆ ಹಾಕುವುದು, ಇದ್ರ ಮೂಲಕವಾಗಿ ನನಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಯಿತು.
ಹಾಂ ಸರ್.
ಅದ್ರ ನಂತರದಲ್ಲಿ ಬಂದ ನಂತರದಲ್ಲಿ ಮುಂದೆ ಉದ್ಯೋಗ ಏನು ಅಂತ ಇಲ್ಲ, ಏನ್ ಮಾಡ್ಬೇಕು ಅಂದಾಗ ಪತ್ರಿಕೋದ್ಯಮನೇ ನನಗೆ ಸೆಟ್ ಆಗುತ್ತೆ ಅಂತ ಒಂದು ಸ್ಥಳೀಯ ಪತ್ರಿಕೆ ಲೋಕಧ್ವನಿ ಅಂತ ಪತ್ರಿಕೆ ಮತ್ತೆ ದೇನಿಷ್ಟ, ಅಲ್ಲಿಂದ ನನ್ನ ಪತ್ರಿಕೋದ್ಯಮದ ಜರ್ನಿ ಆರಂಭ ಆಯಿತು.
ಹ್ಮ್
ಸ್ಟಾರ್ಟಿಂಗಲ್ಲಿ ನಾನು ಸ್ಟಿಂಜರ್ ಆಗಿ ಅಲ್ಲಿ ಕೆಲಸ ಮಾಡ್ತಿದ್ದೆ. ಮನೆ ಮನೆಗೆ ಪೇಪರ್ ಹಾಕ್ತಾನೆ, ನಾನು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದೆ, ಕೆಲಸ ಮಾಡ್ತಿದ್ದೆ. ನನ್ನ ಪತ್ರಿಕೋದ್ಯಮಕ್ಕೆ ಬಂದಾಗ ಪತ್ರಿಕೆಯನ್ನು ಹಾಕುವುದ್ರ ಜೊತೆಗೆ ಒಂದು ಸಣ್ಣ ಪುಟ್ಟ ಆದಾಯ ಬರ್ತಿತ್ತು, ಏನೋ ನಡೆದಿತ್ತು. ಮುಂದಿನ ದಿನಗಳಲ್ಲಿ ನನಗೆ ಸಚ್ಚಿದಾನಂದ ಹೆಗಡೆಯವರು ದೇಹನಿಷ್ಠ ಪತ್ರಕರ್ತರ ಸಂಪಾದಕರಾಗಿದ್ದರು.
ಹ್ಮ್
ಅವರಂದ್ರು, ನೀನು ಮುಂದೆ ಜರ್ನಿಯನ್ನ ಮಾಡೋದೇ ಆಗಿದ್ದಿದ್ರೆ ಉಷಾಕಿರಣ ಅಂತ ಒಂದು ಪತ್ರಿಕೆ ಸ್ಟಾರ್ಟ್ ಆಗಿದೆ, ನಾನು ಅಲ್ಲಿ ನನಗೆ ಗೊತ್ತಿದೆ, ನೀನು ಬೇಕಿದ್ರೆ ಅಲ್ಲಿ ಹೋಗಿ ಒಂದು ಅಪ್ರೋಚ್ ಆಗಿ ನೋಡು ಅಂತಂದ್ರು.
ಹ್ಮ್
ಆಯ್ತು ಅನ್ನೋ ಕಾರಣಕ್ಕೆ ನಾನು ಆಯ್ತು ಸರ್ ನಾನು ಹೋಗ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಅಂದ್ಕೊಂಡು ನನಗೆ ಒಂದು ದಾರಿ ಗೊತ್ತಾಯ್ತು. ತಕ್ಷಣದಲ್ಲಿ ಹರಿಪ್ರಕಾಶ್ ಕೋಣೆ ಮನೆಯವರು ಮತ್ತು ತಿಮ್ಮಪ್ಪ ಭಟ್ರು ಆಗಿನ ಕಾಲದಲ್ಲಿ ಅಲ್ಲಿ ಸ್ಥಳೀಯ ಇಲ್ಲಿ ಉಷಾಕಿರಣದ ಸ್ಥಾನಿಕ ಸಂಪಾದಕರಾಗಿದ್ದರು ಹರಿಪ್ರಕಾಶ್ ಕೋಣೆ ಮನೆಯವರು. ನನಗೆ ಬರಕ್ಕೆ ಹೇಳಿದ್ರು. ಬಂದೆ, ಎರಡು ಜೊತೆ ಬಟ್ಟೆಯಲ್ಲಿ ಬಂದೆ. ಮುನ್ನೂರು ರೂಪಾಯಿ ಇಟ್ಕೊಂಡು ಜೋಯಿಡಾ ಬಸ್ ಇತ್ತು, ಜೋಯಿಡಾದಿಂದ ಹುಬ್ಬಳ್ಳಿ ಬಸ್ಸನ್ನು ಹತ್ತಿದೆ.
ಹ್ಮ್ ಹ್ಮ್
ಬಂದ ನಂತರದಲ್ಲಿ ನನಗೆ ಇಲ್ಲಿ ಕರ್ಕೊಂಡ್ಬಂದರು, ನೋಡಿದೆ, ಆಫೀಸಿಗೆ ಹೋದೆ. ನೀವು ವರೂರಿಗೆ ಬರಬೇಕು ಅಂತಂದ್ರು. ವರೂರಲ್ಲಿ ನಮ್ಮ ಹೆಡ್ ಆಫೀಸ್ ಇತ್ತು.
ಹ್ಮ್
ಸೊ ವರೂರಿಗೆ ಹೋದೆ. ಕಂಪ್ಯೂಟರ್ ಬರುತ್ತಾ ಅಂತ ಕೇಳಿದ್ರು.
ಹ್ಮ್
ಟು ಬಿ ಫ್ರ್ಯಾಂಕ್, ನಾನು ಕಂಪ್ಯೂಟರ್ ಅಲ್ಲಿವರೆಗೆ ನೋಡೇ ಇರಲಿಲ್ಲ ಅಂತ. ಟೂ ತೌಸಂಡ್ ಫೈವ್ದಲ್ಲಿ ಟೂ ತೌಸಂಡ್ ಫೈವ್ದಲ್ಲಿ ಅಂದ್ರೆ ನಮಗೆ ಕಂಪ್ಯೂಟರ್ ಇರಲಿಲ್ಲ, ನಾವು ಓದುವಾಗಲೂ ಇರಲಿಲ್ಲ ನಮಗೆ.
ಅಲ್ಲಿ ತನಕ ಹೋಗೋ ತನಕ ಅದಕ್ಕಿಂತ ಮುಂಚೆ ನೋಡೇ ಇಲ್ಲ. ಹಾಂ,
ಆ ಕಂಪ್ಯೂಟರ್ ಜೊತೆಲಿ ಇದ್ರೂ ಕೂಡ ನಮ್ಗೆ ಅಲ್ಲಿ ಟಚ್ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ದೂರದಿಂದ ನೋಡ್ತಿದ್ವಿ ಅಷ್ಟೇ.
ಟಚ್ ಮಾಡೋಕ್ಕಾಗ್ತಾನೆ
ಕಂಪ್ಯೂಟರ್ ಅಂದ್ರೆ ತುಂಬಾನೇ ಅವಾಗ ಆಗಿನ ಕಾಲಕ್ಕೆ ಫ್ಲಾಪ್ ಎಲ್ಲ ಯೂಸ್ ಮಾಡ್ತಿದ್ರು ನೋಡ್ರಿ ಆ ಟೈಮಲ್ಲಿ, ಅದು ನಾವು ದೂರದಿಂದ ನೋಡ್ತಿದ್ವಿ.
ತುಂಬ. ಹಾಂ
ಇಲ್ಲಿ ಬಂದೆ ನಾನು, ಸರ್ ಕಂಪ್ಯೂಟರ್ ಗೊತ್ತಿಲ್ಲ, ಬಟ್ ನಾನು ಕಲಿಬಲ್ಲೆ, ಕಂಪ್ಯೂಟರ್ನ ಕಲಿತೇನೆ.
ಹ್ಞೂ
ಅಲ್ಲ ರೀ ಕಷ್ಟ ಆಗತ್ತಲ್ಲ ಅಂತಂದ್ರು. ಇಲ್ಲ ಸರ್, ನನಗೆ ಆಸಕ್ತಿ ಇದೆ, ನಾನು ಕಲಿತೇನೆ. ಆಯ್ತು ಹಾಗಿದ್ರೆ ಬನ್ನಿ ನೀವು ಟೈಪಿಂಗ್ ಅನ್ನ ಇದನ್ನೆಲ್ಲ ಕಲ್ತ್ಕೊಂಡ್ಬಿಡಿ ಕಂಪ್ಯೂಟರ್ ಅಂತಂದ್ರು. ನನಗೆ ಎರಡು ಮೂರು ದಿನ ಬಂದವರು ನನಗೆ ವಾಪಸ್ಸೇ ಕಳಿಸಿಲ್ಲ. ನಾನು ನಿರೀಕ್ಷೆ ಇರಲಿಲ್ಲ, ನಾನು ಇಂಟರ್ವ್ಯೂ ಕೊಡೋದು ವಾಪಸ್ ಹೋಗೋದು ಅನ್ನೋಂಥ ನಾನು ನಿರೀಕ್ಷೆ ಬಂದು ಎರಡು ಜೊತೆ ಬಟ್ಟೆ ಇಟ್ಕೊಂಡ್ಬಂದೆ.
ಅಷ್ಟೇ.
ನಾನು ಎರಡು ಗಂಟೆಗೆ ಇಲ್ಲಿಂದ ಬಸ್ ಹತ್ತಿ ಹೋದೆ. ಅಲ್ಲಿ ಬಸ್ಸಿಗೆ ಹೋಗಿ ಇಳಿದೆ, ನನ್ನ ವರ್ಕ್ ಚಾಲೂ ಆಯಿತು. ಹತ್ತುವರೆ ಮುಗೀತು, ತಂದು ಹುಬ್ಳಿ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟರು ನನ್ನ.
ಹಾಂ ಸರ್.
What next ಅಂತ ನಂಗೆ ಕಷ್ಟ ಆಯಿತು. <laughs> ಹುಬ್ಳಿ ನೋಡಿದ್ರೆ ಕಡಿಮೆ, ನಾನು ಹುಬ್ಳಿ ಬಂದಿದ್ದೆ ಮುಂಚೆ, ಬಟ್ ಹುಬ್ಳಿಲಿ ಎಲ್ಲಿ ಉಳ್ಕೋಬೇಕು ಅಂತ ಭಾಳ ಗೊಂದಲಾಯ್ತು.
ಫಸ್ಟ್.
ನನ್ನ ಫ್ರೆಂಡ್ ಒಬ್ರು ರವಿ ರೇಡ್ಕರ್ ಅಂತಿದ್ರು, ಅವ್ರಿಗೆ ಫೋನ್ ಮಾಡಿದೆ. ರವಿ ಅವ್ರು, ನಾನು ಏನು ಮಾಡಬೇಕು, ಹೀಗೆ ಹೀಗೆ ಬಂದ್ಬಿಟ್ಟಿದ್ದೇನೆ ಅಂತಂದ್ರು. ನನ್ನ ಫ್ರೆಂಡ್ ಒಬ್ರು ಇಲ್ಲ, ಅಲ್ಲಿ ಕಾರವಾರದಿಂದ ಒಬ್ರು ಬಂದಿದ್ದಾರೆ, ಅವರು ಹಾಸ್ಪಿಟ್ಲಲ್ಲಿ ಉಳ್ಕೊಂಡಿದ್ದಾರೆ, ದುಗ್ಗಾಣಿ ಹಾಸ್ಪಿಟ್ಲ್, ಶಿವಕೃಪ ಅಂತಿರ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಹ್ಞೂ
ನಾನು ಅವ್ರಿಗೆ ಮಾತಾಡ್ತೀನಿ, ಅವ್ರು ಹೋಗಿ ಜಾಯ್ನ್ ಆಗು ಅಂತ. ಆ ಪೇಷಂಟ್ ಜೊತೆಲಿ ಅವ್ರು ಬಂದಿದ್ರು. ಆ ಪೇಷಂಟ್ ಜೊತೆಲಿ ನಾನು ಅವತ್ತು ಅಲ್ಲಿ ಕಳೆದೆ, ಎರಡು ದಿನ ಕಳೆದೆ. ಅನಿವಾರ್ಯ,
ಹ್ಞೂ ಏನು
ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗಂಗಿಲ್ಲ.
ನೆಕ್ಸ್ಟ್ ನನಗೆ ಮುಂದೆ ಏನು ಮಾಡಬೇಕು ಗೊತ್ತಾಗಿಲ್ಲ. ಎರಡು ದಿನ ಹೋಯ್ತು. ಮೂರನೇ ದಿನ ನನಗೆ ನಾನು ಸಂಘದ ಒಬ್ಬ ಕಾರ್ಯಕರ್ತ ಆಗಿರೋದ್ರಿಂದ ಆರ್ ಎಸ್ ಎಸ್ ಒಡನಾಟ ಇತ್ತು ನನಗೆ. ಸೊ ನಾನು ಸಂಘದ ಕಚೇರಿಯಲ್ಲಿದೆ ಅಂತ ಕೇಳಿದೆ, ಹತ್ರದಲ್ಲಿದೆ ಅಂತ. ಅಲ್ಲಿ ಎರಡು ಮೂರು ದಿನ ಕಳ್ಕೊಂಡೆ. ನನಗೆ ಒಂದು ಮೂರು ಬಂತು. ನಂತರದಲ್ಲಿ ನೀವು ಧಾರವಾಡಕ್ಕೆ ರಿಪೋರ್ಟರ್ ಆಗಿ ಹೋಗ್ಬೇಕು ಅಂದಾಗ ನಾನು ಧಾರವಾಡದಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಉಷಾಕಿರಣದಲ್ಲಿ ಬಂದೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಅಲ್ಲಿ ಚ ರಿಪೋರ್ಟರ್ ಆಗಿ ಬಂದೆ ಧಾರವಾಡಕ್ಕೆ. ನಂತರದಲ್ಲಿ ಚೀಫ್ ರಿಪೋರ್ಟರ್ ಆಗಿ ಪ್ರಮೋಷನ್ಸ್ ಕೂಡ ಆಯಿತು ನನಗೆ. ನಂತರದಲ್ಲಿ ನಾನು ವಿಜಯ ಕರ್ನಾಟಕಕ್ಕೆ ಸಿಸ್ಟರ್ ಕನ್ಸರ್ನ್ ಟ್ರಾನ್ಸ್ಫರ್ ಸಿಕ್ತು. ನಾನು ಗದಗ ಜಿಲ್ಲೆಯಲ್ಲಿ ವರ್ಕ್ ಮಾಡಿದೆ ಮೂರು ವರ್ಷ, ಮತ್ತು ಹುಬ್ಬಳ್ಳಿಯಲ್ಲೂ ಕೂಡ ಕೆಲಸ ಮಾಡಿದೆ. ನನ್ನ ಹೆಚ್ಚಿನ ಸಮಯ ನಾನು ಹುಬ್ಬಳ್ಳಿಯಲ್ಲೇ ಕೆಲಸ ಮಾಡಿದ್ದು. ನಂತರದಲ್ಲಿ ವಿಶ್ವೇಶ್ವರ ಭಟ್ರಂತಹ ಅವ್ರ ಜೊತೆಲಿ ಒಡನಾಟ, ನನ್ನ ಕನ್ನಡ ಪ್ರಭು ಕರ್ಕೊಂಡು ಹೋಯ್ತು, ವಿಶ್ವವಾಣಿ ಕರ್ಕೊಂಡು ಹೋಯ್ತು, ಮತ್ತು ಸಂಯುಕ್ತ ಕರ್ನಾಟಕ, ನಂತರದಲ್ಲಿ ಹುಬ್ಬಳ್ಳಿ ದಾವಣಗೆರೆ ಸಂಯುಕ್ತ ಕರ್ನಾಟಕದಲ್ಲೂ ಸ್ವಲ್ಪ ದಿನ ಕೆಲಸ ಮಾಡಿದ್ದು ನಾನು. ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡ್ತೇವೆ. ಪುನಃ ವಿಜಯವಾಣಿಗೆ ಬಂದು ಜರ್ನಿ ನಂದು ಸದ್ಯಕ್ಕೆ ಇಲ್ಲಿದ್ದೇನೆ, ಸ್ಥಾನಿಕ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಮತ್ತೆ ಸರ್, ಈಗ ನೀವು ಪತ್ರಿಕೋದ್ಯಮ ರಂಗಕ್ಕೆ ಕಾಲಿಟ್ರಿ ಸರ್. ಪತ್ರಕರ್ತರು ಹಲವಾರು ಸವಾಲುಗಳನ್ನ ಎದುರಿಸ್ತಾರೆ. ನಿಮ್ಮಲ್ಲಿ ಬಂದಂತಹ ಸವಾಲುಗಳು ಮತ್ತು ನೀವು ಹೇಗೆ ಅದನ್ನ ನಿಭಾಯಿಸಿದ್ರಿ ಸರ್?
ಸವಾಲುಗಳು ಪ್ರತಿ ಹಂತದಲ್ಲೂ ಪತ್ರಕರ್ತನಿಗೆ ಸವಾಲುಗಳಿರುತ್ತೆ. ಪತ್ರಿಕೋದ್ಯಮ ಅನ್ನುವಂಥದ್ದೇ ಒಂದು ಸವಾಲು ಅಂತೇಳಿ ನಾವು ಅದನ್ನ ಹೇಗೆ ಸ್ವೀಕಾರ ಮಾಡ್ತೇವೆ ಅನ್ನುವಂಥದ್ದು ಮುಖ್ಯ. ಸವಾಲುಗಳು ಪ್ರತಿ ಹಂತದಲ್ಲಿ ಬರ್ತವೆ. ದಿನನಿತ್ಯ ಕೆಲಸ ಮಾಡೋದು. ನಾವೇನಾಗಿದೆ ಪತ್ರಿಕೋದ್ಯಮದಲ್ಲಿ ಅಥವಾ ಪತ್ರಕರ್ತರಾಗಿದ್ದು ನಮಗೆ ಫಸ್ಟ್ ಬರೋದೇ ನಾವು ಹೋಗೋದು ಪ್ರೆಸ್ ಮೀಟ್ಗಳಿಗೆ.
ಹ್ಮ್.
ಅದೇ ಒಂದು ದೊಡ್ಡ ಸವಾಲು. ಪ್ರೆಸ್ ಮೀಟಿಗೆ ಹೋಗ್ಬೇಕಿದ್ರೆ ಯಾವ ಪ್ರೆಸ್ ಮೀಟ್ಗಳಿಗೆ ಹೋಗ್ತಾ ಇದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ ಇರ್ತದೆ.
ಬಹಳ ಮುಖ್ಯ ಆಗುತ್ತೆ.
ನಾವು ಸ್ಟಡಿ ಮಾಡೋದಲ್ಲಿ ಹೋದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ತುಂಬಾ ಕಷ್ಟ.
ನಾನು ನೋಡಿದ್ದೇನೆ ಬಂಗಾರಪ್ಪನವರು ನಾವು ನೋಡಿದ್ದೇನೆ, ದೇವೇಗೌಡರ ಜೊತೆಲಿ ಪ್ರೆಸ್ ಮೀಟಲ್ಲಿ ಅಟೆಂಡ್ ಆಗಿದ್ದೇನೆ, ಎಲ್ ಕೆ ಅಡ್ವಾಣಿ ಅಂತವರು ಪ್ರೆಸ್ ಮೀಟ್ಗಳನ್ನು ನಾನು ಅಟೆಂಡ್ ಆಗಿದ್ದೇನೆ.
ಹ್ಮ್
ಸೊ ಅವ್ರು ಕೇಳುವ ಪ್ರಶ್ನೆಗಳಿಗೆ ನಾವು ಪ್ರಶ್ನೆ ಕೇಳಬೇಕಂತಂದ್ರೆ ಅಷ್ಟು ಪ್ರಬುದ್ಧರಾಗಿರ್ಬೇಕು, ಆ ವಿಷಯವನ್ನ ಬಹಳ ಅರ್ಥಕೊಂಡಿರ್ಬೇಕು.
ಅರ್ಥ ಮಾ
ಇಲ್ಲಾಂದ್ರೆ ನಮ್ಮನ್ನು ನೇರವಾಗಿ ಅವರು ಜಾಡಿಸಿದ ಉದಾಹರಣೆಗಳು ಇದಾವೆ, ಬೈಸ್ಕೊಂಡಿದ್ದೇವೆ, ತುಂಬಾ ಜನ ಬೈಸ್ಕೊಂಡಿದ್ದಾರೆ. ಸೊ ಪ್ರತಿ ಹಂತದಲ್ಲೂ ಸವಾಲಿರ್ತದೆ. ಒಂದು ಪತ್ರಕರ್ತನಿಗೆ ಮೇನ್ ಅಂತಂದ್ರೆ ನಾವು ಸ್ಕೂಪ್ಗಳನ್ನ ಬರೆದಾಗ, ತನಿಖಾ ವರದಿಗಳನ್ನ ಬರೆದಾಗ ತುಂಬಾನೇ ನಮ್ಮ ಮೇಲೆ ಪ್ರೆಷರ್ಗಳು ಬಿಲ್ಡಪ್ ಆಗ್ತವೆ.
ಹ್ಮ್
ನಮ್ಮನ್ನ ನೇರವಾಗಿ ಬೈತಾರೆ, ನಮ್ಮ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಯತ್ನಗಳು ಮಾಡ್ತಾರೆ.
ಹ್ಮ್
ಬಟ್ ಯಾವುದಕ್ಕೆ ಹೆದರ್ಕೋಬಾರ್ದು.
ಹ್ಮ್
ಸತ್ಯದ ಪರವಾಗಿ ನಾವು ಬರೆದಾಗ ಯಾವ ಕಾರಣಕ್ಕೂ ಎದುರು ಪ್ರಶ್ನೆ ಇಲ್ಲ. ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂತಂದ್ರೆ ನಾವು ಬರೆದೋನ ವ್ಯಕ್ತಿಗಿಂತ ಜನ ನಮ್ಮನ್ನ ಏನನ್ನುವಂಥದ್ದು ಮುಖ್ಯ ಅಂತ.
ಹ್ಮ್
ಜನನ್ನ ನಾವು ಒಪ್ಪಿಸ್ಲಿಕ್ಕೆ ಪತ್ರಿಕೆ ಇರುವಂಥದ್ದು. ನಾವು ಪತ್ರಿಕೋದ್ಯಮದಲ್ಲಿ ಜನರಿಗೆ ಏನ್ ಬೇಕೋ ಅದನ್ನ ಕೊಡಬೇಕಾಗಿದೆ. ರಾಜಕಾರಣಿಯನ್ನು ಒಪ್ಪಿಸುವಂಥದ್ದು, ಅಧಿಕಾರಶಾಹಿಯನ್ನು ಒಪ್ಪಿಸುವಂಥದ್ದು, ಅಥವಾ ನಮ್ಮ ಪತ್ರಕರ್ತ ಬಳಗವನ್ನೇ ನಮ್ಮ ಬಗ್ಗೆ ಮಾತಾಡ್ಕೋಬಹುದು. ನಾವು ಯಾವ್ದನ್ನೂ ತಲೆ ಕೆಡಿಸ್ಕೋಬಹುದು. ನಾನು ಏನ್ ಬರೀತಾ ಇದ್ದೇನೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಸೊ ನಾವು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಸವಾಲುಗಳನ್ನ ನಾವು ಎದುರಿಸ್ಲಿಕ್ಕೆ ಬೇಕು, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು.
ಹ್ಮ್
ನಾವು ನಮ್ದೇನಿದೆ ಉದ್ದೇಶ, ಸುದ್ದಿ, ಸ್ಕೋಪ್ ಏನ್ ಬರೀತಿದ್ದೇವೆ ಅದ್ರ ಬಗ್ಗೆ ನಾವು ಗಟ್ಟಿಯಾಗಿದ್ಬಿಟ್ರೆ ಆಯ್ತು.
ಹ್ಮ್
ಪ್ರತಿ ಹಂತಲ್ಲೂ ಸವಾಲು ಅಂತ, ಪ್ರತಿ ದಿನನೂ ಸವಾಲು ಅಂತೇಳಿ ನಾವು ಅದನ್ನ ಸವಾಲನ್ನ ನಾವು ಸ್ವೀಕಾರ ಮಾಡ್ಬೇಕು, ಅದಕ್ಕೊಂದು ಉತ್ತರ ಕಂಡ್ಕೋಬೇಕು. ಆವಾಗ ನಾವು ಜಯ ಖಂಡಿತವಾಗಿ ಆಗುತ್ತೆ ಅಂತ.
ಸರ್, ನಿಮ್ಮ ಪತ್ರಿಕೋದ್ಯಮದ ಗುರು ಯಾರು ಅಂತ ಕೇಳ್ಬೋದಾ ಸರ್?
ಇಂಟ್ರೆಸ್ಟಿಂಗ್. ನನ್ನ ಪತ್ರಿಕೋದ್ಯಮ ಗುರುಗಳು ನನ್ನ ತಂದೆ ತಾಯಿ ಫಸ್ಟ್. ಯಾಕೆ ಅಂತ ಹೇಳ್ತೀನಿ ಕೇಳಿ. ಜೋಡದಲ್ಲಿ ಕನ್ನಡ ಪತ್ರಿಕೆಗಳು ಬರೋದೇ ಬಹಳ ಕಡಿಮೆ ಆಗಿತ್ತು ಆಗಿನ ಕಾಲಕ್ಕೆ. ಮರಾಠಿ ಸ್ವಲ್ಪ ಜಾಸ್ತಿ ಪ್ರಭಾವ ಇರುವಂಥ ಏರಿಯಾ ಆಗಿತ್ತು ಆಗಿನ ಕಾಲದಲ್ಲಿ.
ಹ್ಮ್
ತರುಣ ಭಾರತ ಅವೆಲ್ಲ ಸ್ವಲ್ಪ ಜಾಸ್ತಿ ಬರ್ತಿತ್ತು ನಮ್ಮಲ್ಲಿ. ಕನ್ನಡ ಪತ್ರಿಕೆ ಅಂತಂತಂದ್ರೆ ಕೆಲವೇ ಕೆಲವು ಬರ್ತಿತ್ತು ನಮ್ಮಲ್ಲಿ. ಸಂಯುಕ್ತ ಕರ್ನಾಟಕ ಬರ್ತಿತ್ತು, ಅದು ಬಿಟ್ಟರೆ ಪ್ರಜಾವಾಣಿ ಒಂದು. ನನ್ನ ಊರಿಗೆ ಬರುವಂತ ಕನ್ನಡ ಪತ್ರಿಕೆಗಳ ಏನ್ ಮನೆ ಹೋಗ್ತಿತ್ತಲ್ಲ, ನಾನು ಓದುವಾಗ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸಲ್ಲಿ ನನ್ನ ಮನೆಯೂ ಕೂಡ ಒಂದಾಗಿತ್ತು. ನನ್ನ ಮನೆಗೆ ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ ಎಲ್ಲ ಆ ಟೈಮಲ್ಲಿ ಬರ್ತಿತ್ತು.
ಹ್ಮ್
ನನ್ನ ಅಪ್ಪ ಅಮ್ಮ ಬಹಳ ಗಂಭೀರ ಓದುಗರಾಗಿದ್ರು. ಸೊ ಅವು ಅವ್ರೇನ್ ಮಾಡ್ತಿದ್ರು ಅಂತಂದ್ರೆ, ನನಗೆ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಮನೇಲಿ ಒಂದು ಪಾಠ ಇತ್ತು, ಪೇಪರ್ ತಗೋ ಓದು ಅಂತ.
ಪೇಪರ್ ಓದ್ಬೇಕು. ಹಾ.
ಅವರೇ ನನ್ನ ಗುರುಗಳು ಅಂತ ಅನ್ಕೊಂಡೆ.
ಹ್ಮ್
ನನಗೆ ನಂತರದಲ್ಲಿ ಮಾರ್ಗದರ್ಶನ ಮಾಡಿದವರು ರವಿ ರೇಡ್ಕರ್ ಅಂತ, ನನ್ನ ಬಹಳ ಆತ್ಮೀಯ ಮಿತ್ರರು. ಅವರು ಕೂಡ ತರುಣ ತರುಣ ಭಾರತ ಅಂತ ಪತ್ರಿಕೆ ಕಾಲಂ ಬರೆದವರು ಅವರು.
ಹ್ಮ್
ಸೊ ನನ್ನಲ್ಲಿ I T I ಮಾಡಿದಾಗ ಅವರು ನನಗೆ ಇದು ಮಾಡಿದ್ರು, ಏನು I T I ಓದ್ಕೊಂಡಿದ್ಯಾ ಅಂತ ಹೇಳ್ಕೊಂಡು.
ಹ್ಮ್
ನಂತರದಲ್ಲಿ ನೀನ್ ತಪ್ಪು ಮಾಡಿದ್ಯಾ ಅಂತಂದ್ರೆ ನನಗೆ ಮಾರ್ಗದರ್ಶನ ಮಾಡ್ಲಿಕ್ಕಿಲ್ಲ, ಬಟ್ ನೀನು ಪತ್ರಿಕೋದ್ಯಮ ನಿನಗೆ ತುಂಬಾ ಒಳ್ಳೆ ಅನ್ಸುತ್ತೆ ನಿನ್ನ ಇದಕ್ಕೆ ನಾಲೆಜಿಗೆ, ನಿನ್ಗಿರುವಂಥ ಅನುಭವಕ್ಕೆ. ಸೊ ನೀ ಆ ಒಡನಾಟ ಇದೆ, ಪೇಪರ್ ಹೇಗೋ ಆಗ್ತಾ ಇದೆ, ಒಂದು ರಿಪೋರ್ಟರ್ ಅಂತ ದರ್ಜೆ ಬಿಸಾಕು ಅಂತ ಹೇಳಿದವರು ಅವರೇ. ಸೊ ನಾನು ಲೋಕಧ್ವನಿ ಜರ್ನಿಗೆ ಕಾರಣ ಆಯಿತು. ಅದ್ರ ನಂತರದಲ್ಲಿ ತುಂಬಾ ಗುರುಗಳಿದ್ದಾರೆ ಇವತ್ತು.
ಹ್ಮ್
ಇವತ್ತು ಮುಖ್ಯವಾಗಿ ನಾನು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಅಂತ ಬಂದಾಗ ನಾನು ಡಾಕ್ಟರ್ ವಿಜಯ ಸಂಕೇಶ್ವರ ಅವರನ್ನ, ಡಾಕ್ಟರ್ ಆನಂದ್ ಸಂಕೇಶ್ವರನ್ನ ನೆನೆಸ್ಲಿಕ್ಕೆ ಬೇಕು ಅಂತ ನನಗೆ ಈ ಅವಕಾಶಗಳನ್ನ ಕೊಟ್ಟರು.
ಹ್ಮ್
ಒಂದೊಂದು ಒಳ್ಳೆ ಪತ್ರಿಕೆಯಲ್ಲಿ ಪ್ಲಾಟ್ಫಾರ್ಮ್ ಅನ್ನ ಕ್ರಿಯೇಟ್ ಮಾಡಿಕೊಟ್ರು. ನನಗೆ ಹರಿಪ್ರಕಾಶ್ ಕೋಣೆಮನೆಯವರು ಕರ್ಕೊಂಡ್ಬಂದ್ರು, ಸಚ್ಚಾನಂದ ಹೆಡಗರು ನನಗೆ ಗುರುಗಳಾದರು, ತಿಮ್ಮಪ್ಪ ಭಟ್ರನ್ನ ನಾನು ನೆನೆಸ್ತೇನೆ.
ಹ್ಮ್
ನನಗೆ ವಿಶ್ವೇಶ್ವರ ಭಟ್ರು ತುಂಬಾನೇ ಪತ್ರಿಕೋದ್ಯಮದ ಆಳ ಅಗಲವನ್ನ ಅರಿತುಕೊಳ್ಳಿಕ್ಕೆ ಕಾರಣಕರ್ತರೆ ಅವರು. ಅವರಿಂದ ತುಂಬಾ ಕಲಿತೆ. ಈಗ ಸಾಕಷ್ಟು ನನ್ನ ಹೆಸರನ್ನ ಹೇಳ್ತಾ ಹೋದ್ರೆ ತುಂಬಾ ಇದ್ದಾರೆ.
ತುಂಬಾ ಚೆನ್ನಾಗಿ
ಚೆನ್ನೇಗೌಡರು ನನಗೆ ಅವಕಾಶ ಕೊಟ್ಟರು ವಿಜಯವಾಣಿಯಲ್ಲಿ ಬರ್ಲಿಕ್ಕೆ. ತುಂಬಾ ರಾಜನ್ ಅವರು ಇದ್ದಾರೆ, ನಾರಾಯಣ ಮೂರ್ತಿಗಳಿದ್ದಾರೆ, ತುಂಬಾ ಜನ ಇದ್ದಾರೆ ನನಗೆ. ಹಾಗೆ ಎಲ್ಲರನ್ನೂ ನಾನು ಗುರು ಅಂತಾನೆ ಅನ್ಕೊಂಡಿದ್ದೇನೆ. ನನಗೆ ಸಣ್ಣ ವ್ಯಕ್ತಿ, ನನಗೆ ಪತ್ರಿಕೋದ್ಯಮದಲ್ಲಿ ಸಣ್ಣ, ನನಗಿಂತ ಕಿರಿಯ ಪೋಸ್ಟಲ್ಲಿ ಇದ್ದವನು ನನಗೆ ಒಂದು ಮಾತನ್ನ ಇದು ಪತ್ರಿಕೋದ್ಯಮಕ್ಕೆ ರಿಲೇಟೆಡ್ ಆಗಿ ಹೇಳಿದ್ರು ಕೂಡ ಅವರೆಲ್ಲರೂ ನನಗೆ ಗುರುಗಳೇ, ಅದರಲ್ಲಿ ಯಾವ್ದು ಸಂಶಯನೂ ಇಲ್ಲ.
ಸರ್. ಈಗ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಸರ್, ಖುಷಿ ಜೊತೆಗೆ ಜವಾಬ್ದಾರಿನೂ ಹೆಚ್ಚಾಗಿದೆ, ಅದ್ರ ಬಗ್ಗೆ ಸರ್.
ಖಂಡಿತವಾಗಿ ಯಾವುದೇ ಪ್ರಶಸ್ತಿಗಳು ಬಂದಾಗ ನಾವು ಒಂದು ಕಡೆಗೆ ಖುಷಿ ಪಡ್ತೇವೆ. ಜವಾಬ್ದಾರಿ ಏನು ಅಂತಂದ್ರೆ, ಆ ಬಹುಶಃ ನಾವು ಹೇಳ್ತಿರ್ತೀವಿ, ಆನೆ ಹೋಗ್ತಾ ಇರುವಾಗ ಈ ಒಂದು ಇರುವೆನೂ ಕೂಡ ಅದಕ್ಕೆ ತೊಂದರೆ ಮಾಡೋ ಸಾಧ್ಯತೆ ಇರ್ತಂತೆ.
ಹ್ಮ್ ಇರೋ ಕಡೆ
ನಾವು ಅದು ಸೊಂಡಲ್ಲಿ ಒಂಥರ ಗಾಳಿ ಹಾಕ್ತಾ ಹೋಗುತ್ತೆ, ನಾವು ಆ ಅದೇ ರೀತಿಯಾಗಿ ನಡ್ಕೋಬೇಕು ಅಂತ.
ಗಾಳ
ನಮ್ಮನ್ನ ಸಮಾಜ ಗುರುತಿಸಿದ ಮೇಲೆ ನಾವು ಯಾವುದು ಕೂಡ ನಮ್ ನಮ್ಮಿಂದ ಸಮಾಜಕ್ಕೆ ಕೆಡುಕಾಗ್ಬಾರ್ದು, ಅದನ್ನ ಬಹಳ ನಾವು ನೆನ್ಪಿಟ್ಕೊಳ್ಳಿಕ್ಕೆ ಬೇಕು. ಸಮಾಜಕ್ಕೆ ಒಳಿತಾಗುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಬಹಳ ಸೂಕ್ಷ್ಮವಾಗಿರ್ಬೇಕಾಗುತ್ತೆ ಸಮಾಜಗಳ ಮಧ್ಯದಲ್ಲಿ. ಯಾವುದು ಸಮಾಜಕ್ಕೆ ತೊಂದರೆ ಆಗುವಂತ ಸುದ್ದಿಗಳು ಬಿತ್ತರ ಆಗ್ಬಾರ್ದು. ನಾವು ಫೇಕ್ ನ್ಯೂಸ್ಗಳಾಗಿರ್ಬೋದು, ಸಮಾಜಕ್ಕೆ ಎಡ ತೊಡಕಾಗುವಂತ ಯಾವುದೇ ಸುದ್ದಿಗಳನ್ನ ಮಾಡ್ಲಿಕ್ಕೆ ಹೋಗುವುದನ್ನೇ ನಾವು ಬಹಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಇದು ದೊಡ್ಡ ಜವಾಬ್ದಾರಿ. ಪ್ರಶಸ್ತಿ ಬಂದ ಖುಷಿ ಜೊತೆಗೆ ಈ ಜವಾಬ್ದಾರಿ ನಾವು ನೆನೆಸ್ಲಿಕ್ಕೆ ಬೇಕು ತುಂಬಾನೇ.
ಜವಾಬ್ದಾರಿ ತುಂಬಾ ಆಗತ್ತೆ ಸರ್. ಈಗ ಪತ್ರಿಕೋದ್ಯಮದಲ್ಲಿ ಅದ್ರ ವಿಶೇಷವಾಗಿ ಮುದ್ರಣ ಮಾಧ್ಯಮದಲ್ಲಿ ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ನಿಮ್ಮ ಉತ್ತರ ಸರ್?
ಯಾರು ಹೇಳಿದ್ದಾರೆ ಭವಿಷ್ಯ ಇಲ್ಲ ಅಂತೇಳಿ? ಭವಿಷ್ಯ ಇಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ತಾ ಬಂದಿದ್ದಾರೆ ಅಂತ. ನಾನು ಸಣ್ಣವರಾಗಿದ್ದನು ಕೇಳ್ತಾ ಬಂದೇನೆ.
ಹ್ಮ್
ಇವತ್ತಿನ ಪತ್ರಿಕೆ ನಿಂತಿಲ್ಲ.
ಹ್ಮ್
ಪತ್ರಿಕೆ ಪತ್ರಿಕೋದ್ಯಮ ಅಥವಾ ಮುದ್ರಣ ಮಾಧ್ಯಮದಲ್ಲಿ ಏನ್ ತೊಂದರೆ ಇಲ್ಲ ಅಂತೇಳಿ ನೋಡ್ರಿ, ಆವಿಷ್ಕಾರಗಳಾಗಿದ್ದಾವೆ ಹೊಸ ಹೊಸ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂತು ಅನ್ನೋ ಕಾರಣಕ್ಕೆ ಎಲ್ಲಾ ಕೆಲಸವನ್ನು ನಿಂತು ಹೋಗುತ್ತೆ ಅನ್ನುವಂಥದ್ದು ಸುಳ್ಳು ಅಂತೇಳಿ ಸಾಧ್ಯನೇ ಇಲ್ಲ.
ಸುಳ್ಳು, ಹೌದು ಸರ್.
ಪತ್ರಿಕೋದ್ಯಮ ಇವತ್ತು ಸಾಕಷ್ಟು ಪತ್ರಿಕೆಗಳು, ಹಳೆ ಹಳೆ ಪತ್ರಿಕೆಗಳು ಇವತ್ತು ನಿಂತಿದ್ದನ್ನು ನೋಡಿದೆ ನಾವು. ಇದೆ ಸವಾಲುಗಳಿದಾವೆ, ಇಲ್ಲ ಅಂತಲ್ಲ. ಕಡಿಮೆ ಆಗಿದೆ ಓದುಗರು, ಸ್ವಲ್ಪ ಆಸಕ್ತಿ ಕಡಿಮೆ ಆಗಿದೆ, ಡಿಜಿಟಲ್ ಮಾಧ್ಯಮಗಳಂತ ಬಂದಿದೆ. ನಾವು ಕೂಡ ಸ್ವಿಚ್ ಆನ್ ಆಗ್ತಾ ಇದ್ದೇವೆ ಡಿಜಿಟಲ್ ಮಾಧ್ಯಮಗಳಿಗೆ, ನಾವು ಸ್ವಿಚ್ ಆನ್ ಆಗ್ತಿದೆ.
ಹ್ಮ್
ಹಂಗಂತೇಳಿ ಮುದ್ರಣ ಮಾಧ್ಯಮ ನಿಂತೇ ಹೋಗ್ಬಿಡುತ್ತೆ ಅನ್ನುವಂಥದ್ದಲ್ಲ. ಇವತ್ತಿಗೂ ಬಹಳ ಗಂಭೀರ ಓದುಗರಿದ್ದಾರೆ. ಇವತ್ತಿಗೂ ಪತ್ರಿಕೆಯನ್ನ ನೀವು ಒಂದ್ಸಲ ಗ್ಲಾನ್ಸ್ ಮಾಡಿ, ಯಾರನ್ನೂ ಕೇಳಿ, ಒಂದು ದಿನ ಪತ್ರಿಕೆ ಇಲ್ಲ ಅಂತಂದ್ರೆ ರಜೆ ಅವಧಿಯಲ್ಲೂ ಕೂಡ ಏನಾದ್ರು ಪೇಪರ್ ಬಂದಿಲ್ಲ ಅಂತ ನಾವು ಫೋನ್ ಮಾಡಿದ್ರೆ ಇವತ್ತಿಗೂ ಇದ್ದಾರಂತೆ.
ಹಾ ಸರ್.
ನಾಲ್ಕು ದಿನ ರಜೆ ಇರುತ್ತೆ ಬಹುಶಃ ನಮ್ಗೆ.
ಹಾ
ಆ ನಾಲ್ಕು ದಿನ ಪೇಪರ್ ಇಲ್ಲ ಅಂದ ಕೂಡ ನನಗೆ ಯಾಕೆ ಬಂದಿಲ್ಲ ಅಂತ ಮನೆಗೆ ಫೋನ್ ಮಾಡ್ತಾರೆ, ನನಗಳಿಗೆ ಇವತ್ತಿಗೂ ಕರೆ ಬರುತ್ತೆ. ಸೊ ನಾವು ನೋಡ್ಕೊಂಬಂದೇವೆ ಏನಾಗಿದೆ, ಓದುಗರ ಸಂಖ್ಯೆ ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು, ಅದಕ್ಕೆ ಕರೋನಾ ಮೇಜರ್ ಕಾರಣ ಆಗಿದೆ.
ಎಸ್ ಕಾರಣ. ಹಾ
ಬಟ್ ಜನ ಅದನ್ನೇ ನೆಪ ಮಾಡ್ಕೊಂಡಿದ್ದಾರೆ.
ಹ್ಮ್
ನಿಜವಾಗ್ಲೂ ಅದು ತಪ್ಪು. ಕರೋನಾದಿಂದಾಗಿ ಒಂದ್ ಸ್ವಲ್ಪ ಫೇಕ್ ನ್ಯೂಸ್ಗಳೆಲ್ಲ ಓಡಾಡಿದ್ವು. ಆದ್ರೆ ಓದಬೇಕು. ಇವತ್ತು ಯಾವುದೇ ಕೇಳಿ, ಇವತ್ತು ಯಾರೇ ಸ್ಕಾಲರ್ ಇದ್ರು ಕೂಡ ನಾನು ಎಲ್ಲೋ ಒಂದ್ ಕಡೆ ಬೇರೆ ಏನೋ ನೋಡ್ಕೊಂಡಿದ್ದೇನೆ ಅಂತಲ್ಲ, ಯಾರನ್ನ ಬೇಕಾದ್ರೂ ಕೇಳಿ, I S ಇರ್ಬೋದು, ಕೆ ಎಸ್ ಇರ್ಬೋದು, ಯಾರನ್ನ ಕೇಳಿ ನೀವು, ಆಫೀಸರ್ಸ್ ಕೇಳಿ, I P S ಕೇಳಿ, ಎಲ್ಲರೂ ನಾನು ಪತ್ರಿಕೆ ಓದ್ತೀನಿ. ನಾನು ಪತ್ರಿಕೆ ಗಂಭೀರ ಓದುಗರು ಇರೋದ್ರಿಂದ ನಾನು ಇವತ್ತು ಈ ಸ್ಥಾನ ತಗೊಂಡಿದ್ದೆ. ನಾವು ಶಾಲೆಯ ಪುಸ್ತಕ ಒಂದ್ ಪಾಠ ಇವತ್ತಿಗೆ, ಅದಕ್ಕೆ ನಾನೇನೆ ಉದಾಹರಣೆ ಅಂತ, ಬೇರೆ ಯಾರು ಬೇಕಾಗಿಲ್ಲ ಅಂತ.
ಹ್ಮ್ ಹ್ಮ್
ಪತ್ರಿಕೆ ಓದ್ಕೊಂಡು ನಾ ಪತ್ರಕರ್ತನಾದನು. ನಾನು ಎಂ ಎ ಜರ್ನಲಿಸಂ ಮಾಡಿಲ್ಲ, ಬಟ್ ಎಂ ಎ ಸೋಷಿಯಾಲಜಿನ ನಂತರದಲ್ಲಿ ಮಾಡ್ಕೊಂಡು, ನಾನು ಉದ್ಯೋಗಕ್ಕೆ ಸೇರಿದ ನಂತರ ಮಾಡ್ಕೊಂಡೆ.
ಹಾ
ಸೊ ಪತ್ರಿಕೆಯನ್ನ ಗಂಭೀರವಾಗಿ ಓದಿದ್ರ ಪರಿಣಾಮವಾಗಿ ನಾನೊಬ್ಬ ಪತ್ರಕರ್ತನಾಗಿ ಸ್ಥಾನಿಕ ಸಂಪಾದಕನಾಗಿ ಕೆಲಸ ಮಾಡ್ತೇನೆ.
ಓ ಹ್ಮ್
ಹೀಗಾಗಿ ಪತ್ರಿಕೆಗೆ ಲೈಫ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಅದ್ರ ಬಗ್ಗೆ ಯಾವ ಸಂಶಯನೂ ಇಲ್ಲ ಅಂತ.
ಸರ್, ಪತ್ರಕರ್ತರಾಗಲು ಯಾವ್ಯಾವ ಅರ್ಹತೆಯನ್ನು ಹೊಂದಿರಬೇಕು ಸರ್?
ಅದನ್ನ ನಮ್ಮನ್ನ ನಾವೇ ತಿಳ್ಕೋಬೇಕು ಅಂತ. ಒಬ್ಬ ಪತ್ರಕರ್ತನಿಗೆ ಅರ್ಹತೆ ಅನ್ಲಿಕ್ಕೆ ನಾವು ಶುದ್ಧ ಅಸ್ತ್ರ ಆಗಿರ್ಬೇಕು, ಅದು ಮುಖ್ಯ.
ಹ್ಮ್
ಮತ್ತೆ ಜನ ಏನ್ ಆಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬಾರ್ದು. ನಮ್ಮವರೇ ನಮ್ಮ ಪಕ್ಕದಲ್ಲಿ ಕೂಡ ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಮತ್ತೆ ನಾವು ಸುದ್ದಿಯನ್ನ ನೋ ಗ್ರಹಿಸುವಂತ ಶಕ್ತಿ ಬೇಕು ಪತ್ರಕರ್ತನಿಗೆ. ಪ್ರತಿ ಹಂತದಲ್ಲೂ ಒಂದು ಸುದ್ದಿ ಆಗಿರ್ತದೆ, ನಾವು ನೋಡುವಂತ ಒಂದು ವಸ್ತು ಕೂಡ ಸುದ್ದಿ ಆಗಿರ್ತದೆ. ಸೊ ನಾವು ಅದನ್ನ ಗ್ರಹಿಸುವಂಥದ್ದು ಮುಖ್ಯ. ಮತ್ತೆ ಅರ್ಹತೆ ಅನ್ನೋದಕ್ಕೆ ನಾವು ನಮ್ಮನ್ನು ನಮ್ಗೊಂದು ಚೌಕಟ್ಟುಗಳನ್ನ ಹಾಕೋಬೇಕು. ನಾವು ಚೌಕಟ್ಟು ಇಲ್ಲದೆ ಕೆಲಸ ಮಾಡಿದ್ರೆ ಕಷ್ಟ ಆಗುತ್ತೆ ನಮ್ಗೆ. ನಾವು ಹೋಗ್ತಿರೋ ಸ್ಥಾ ಒಂದು ಸುದ್ದಿಯನ್ನು ಹುಡುಕ್ಲಿ ಹೋಗ್ತೇವೆ.
ಹ್ಮ್
ನಾವ್ ಏನಾಗಿದೆ ಈಗಿನ ಪತ್ರಕರ್ತ ಕೆಲವೊಂದಿಷ್ಟು ಏನಾಗಿದೆ ಅಂತಂದ್ರೆ, ದಿಢೀರನ್ನೇ ನಾವೇನೋ ಒಂದ್ ಮಾಡಿ ಬೆಳೆದ್ ಬಿಡ್ಬೇಕು ಅನ್ನುವಂಥದ್ದು ಭ್ರಮೆಯಲ್ಲಿ ಹೋಗ್ತಾರೆ. ಅದು ಬಹಳ ಆತಂಕಕಾರಿ.
ಬರಮ ಹಾಂ ಬೇಗ ಆಗಬೇಕು.
ಆ ರೀತಿ ಭ್ರಮೆಗಳು ಬೇಡ. ಆದ ಆಕ್ಸಿಡೆಂಟ್ ಪತ್ರಿಕೋದ್ಯಮ ಒಳ್ಳೇದಲ್ಲ.
ಹ್ಮ್ ಹ್ಮ್
ಸೊ ನೀವು ಅದನ್ನ ಅರ್ಥಕೋಬೇಕು. ಇವತ್ತೇನಾಗಿದೆ, ಸಾಕಷ್ಟು ಬಂದಿದ್ದಾರೆ, ಡಿಜಿಟಲ್ ಬರ್ಬೋದು, ಬೇರೆ ಬೇರೆ ಆಪ್ಷನ್ಸ್ಗಳಿದಾವೆ. ಅವರು ಕೂಡ ಬಹಳ ಸ್ಮೂತ್ ಆಗಿ ಮಾಡಿದ್ರೆ ಏನೋ ಅಭ್ಯಂತರ ಇಲ್ಲ ಅಂತೇಳಿ. ಅದ್ರ ಹೆಸರಲ್ಲಿ ಇರುವಂತಹ ಏನ್ ಮೂಲ ಪತ್ರಿಕೋದ್ಯಮ ಇದೆಯಲ್ಲ, ಮೂಲ ಪತ್ರಕರ್ತ ಇಲ್ಲ, ಇದು ಏನ್ ಬೆಳೆದ್ ಬಂದಿಲ್ಲ, ಅದಕ್ಕೆ ಎಲ್ಲೂ ಡ್ಯಾಮೇಜ್ ಆಗದಿರೋ ನೋಡ್ಕೋಬೇಕು. ನಮ್ಮನ್ನ ನಾವು ತಿಳ್ಕೊಬೇಕಾಗಿದೆ. ಅರ್ಹತೆ ಅಂತಂದ್ರೆ ನಾವು ಸಿಂಪಲ್ ಹೇಳ್ಬಿಡ್ತೇನೆ, ನಾವು ಒಂದ್ ಯಾವ್ದೋ ಪ್ರೆಸ್ ಮೀಟಿಂಗ್ ಹೋಗ್ತೇವೆ, ಅಲ್ಲಿ ಪ್ರೆಸ್ ಮೀಟಿಂಗ್ ಪ್ರಿಪ್ರೇಷನ್ ಇರೋದಿಲ್ಲ ಅಂತೇಳಿ ಹೋಗುದು, ಅಲ್ಲಿ ಪ್ರಶ್ನೆ ಕೇಳಲಿಕ್ಕೆ ನಮ್ಮ ಹತ್ರ ಪ್ರಶ್ನೆಗಳೇ ಇರೋದಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಸುಮ್ಮನೆ ಹೋಗ್ಬಿಡು, ಪ್ರಶ್ನೆನೇ ಇರಲ್ಲ. ಹಾಂ
ನಾನೊಂದು ಆಗ್ಲೇ ಒಂದು ನನ್ಗೆ ಯಾರಿಗೂ ಹೇಳ್ತಾ ಇದ್ದೆ, ಒಮ್ಮೆ ನನ್ನ ಇಲ್ಲೇ ಆಗಿದ್ದು, ಆ ಮನ್ ಸಿದ್ದರಾಮಯ್ಯರು ನಮ್ಮ ಮುಂದೆ ಬಂದ್ರು, ಪ್ರಶ್ನೆಯನ್ನ ಬಂದು ನಿಂತು ಬಿಟ್ರು. ನಾವು ಅವರು ಒತ್ತಡಕ್ಕೆ, ಕ್ಯಾಮ್ರಾ ಒತ್ತಡಕ್ಕೆ ಸರಿದು ನಿಂತು ಬಿಟ್ರು ಹಿಂದ್ಗಡೆ.
ಹ್ಮ್
ಆ ಹೇಳಿಪ್ಪ ಅಂತಂದ್ರು, ಮಾತಾಡಿ ಸರ್ ಅಂತಂದ್ರು, ಕೇಳ್ರಪ್ಪ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಇವ್ರ ಹತ್ರ ಕೇಳಕ್ ಪ್ರಶ್ನೆ ಇಲ್ಲ, ಹೊರಟು ಬಿಟ್ರು ಅಂತ.
ಹ್ಮ್
ಸೊ ಇದನ್ನ ಅರ್ಥ ಮಾಡ್ಕೋಬೇಕಿದೆ ನಾವು. ಇದೇ ಅರ್ಹತೆ ನಾವು ತಿಳ್ಕೊಂಡು ಹೋಗ್ಬೇಕು. ಯಾವುದೇ ಪತ್ರಿಕೆಗೆ ನಮ್ಗೇನಾಗಿದೆ ಇವತ್ತಿನ ಇದಾಗಿದೆ ಅಂತಾರೆ, ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನ್ ಹೇಳಿದ್ರು, ಸಿದ್ದರಾಮಯ್ಯ ಕುಮಾರಸ್ವಾಮಿ ಅವರ ಸರ್ ನಿಮ್ ಬಗ್ಗೆ ಹಿಂಗ್ ಕಮೆಂಟ್ ಮಾಡಿದ್ರೆ ಇದಕ್ಕೆ ನೀವೇನ್ ಅಂತೀರೋ ಅಂತ, ಇದು ಜರ್ನಲಿಸಮ್ ಅಲ್ಲ.
ಕುಮಾರಸ್ವಾಮಿ ಇದೆ.
ಇದನ್ನ ಹೊರತಾಗಿ ನಾವು ಕೇಳ್ಬೇಕು. ಒಬ್ಬ ಮುಖ್ಯಮಂತ್ರಿ ಇಲ್ಲಿ ಬರ್ತಾ ಇದ್ದಾರೆ ಅಥವಾ ಒಬ್ಬ ಮಂತ್ರಿ ಇಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಅವರ ಇಲಾಖೆಗೆ ರಿಲೇಟೆಡ್ ಆಗಿ ಏನ್ ನಡೆದಿದೆ ಏನಿಲ್ಲ ಅನ್ನೋಂಥದ್ದು ಇದನ್ನ ನಾವು ಅರ್ಥಕೊಂಡು ನಾವು ಅವ್ರನ್ನ ಮಾತಾಡ್ಸ್ಬೇಕೇ ವಿನ, ಅವ್ರು ನಿಮ್ ಬಗ್ಗೆ ಟೀಕೆ ಮಾಡಿದ್ರೆ ಆ ಟೀಕೆಗೆ ನಿಮ್ಮ ಉತ್ತರ ಏನು ಅನ್ನೋಂಥದ್ದು ಇರ್ಲಿ, ಅದೊಂದು ಪಾರ್ಟ್ ಇರ್ಬೇಕು, ಬಟ್ ಅದಲ್ಲ, ಅದು ಪತ್ರಿಕೋದ್ಯಮ ಅಲ್ಲ.
ಹ್ಮ್
ಇದನ್ನ ನಾವು ಅರ್ಥಕೋಬೇಕಿದೆ ಪತ್ರಕರ್ತರು.
ಸರ್, ಈಗ ಮುಂದೆ ಪತ್ರಕರ್ತರಾಗಲು ಇಚ್ಛಿಸುವವರು ಯಾವ ರೀತಿ ತಯಾರಿ ನಡೆಸಬೇಕು ಸರ್?
ಮೇನ್ ಪತ್ರಿಕೆ ಓದಬೇಕು, ಬೇರೆ ಏನೂ ಇಲ್ಲ ಅಂತ.
ಹ್ಮ್
ಪತ್ರಿಕೋದ್ಯಮ ಕ್ಲಾಸಲ್ಲಿ ನೀವು ಕಲಿಯುವಂಥದ್ದು ಬೇರೆನೇ ಇರ್ತದೆ. ಬಟ್ ನೀವು ಆಸ್ ಅ ಜರ್ನಲಿಸ್ಟ್ ಬಂದ ನಂತರದಲ್ಲಿ ನಿಮ್ಮ ತೊಡಗಿಸಿಕೊಳ್ಳಲಿಕ್ಕೆ ಹೇಗಿರುತ್ತೆ ಅನ್ನುವಂಥದ್ದು ಮುಖ್ಯ. ಸಾಕಷ್ಟು ವಾಸ್ಟ್ ವಿಷಯಗಳಿದ್ದಾವೆ.
ಹ್ಮ್
ನಾವು ಇವತ್ತು ಇದು ಒಂದೇ ಕ್ಷೇತ್ರ, ಪತ್ರಿಕೋದ್ಯಮ ಒಂದೇ ಕ್ಷೇತ್ರ, ನನ್ಗನ್ಸೋ ಮಟ್ಟಿಗೆ, ನನ್ನ ತಿಳಿದ ಮಟ್ಟಿಗೆ ಸಾಕಷ್ಟು ಕಲೀಲಿಕ್ಕಿದೆ.
ಹ್ಮ್ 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 ಹ್ಮ್
ದಿನ ದಿನ ಇಲ್ಲಿ ಕೂಡ ನಾವು ಸ್ಟೂಡೆಂಟ್ ಆಗಿರ್ತೇವೆ.
ಹ್ಮ್
ನಾನು ಇವತ್ತೇನೋ ಬರೆದು ಬಿಟ್ಟೆ, ಇವತ್ತು ಮುಗೀತು ಅನ್ನುವಂಥದ್ದಿಲ್ಲ. ಟ್ವೆಂಟ್ ರೌಂಡ್ the clock ನಾವು ಎಲ್ಲವನ್ನೂ ತಿಳ್ಕೊಬೇಕಾಗುತ್ತೆ. ಮತ್ತೆ ಈಗಿನ ಪತ್ರಿಕೋದ್ಯಮನೇ ಬೇರೆ ಇದೆ. ಈಗ ಆಸ್ ಅ ಬ್ಯೂರೋ ಚೀಫ್ ನಾನು ಬರೀ ನಾನು ಸುದ್ದಿಯನ್ನು ನೋಡ್ಕೊಂಡಿರ್ತೇವೆ, ನೋ, ಸಾಧ್ಯನೇ ಇಲ್ಲ.
ಹ್ಮ್ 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 ಹಾ
ಇವತ್ತು ನೀವು ಜಾಹೀರಾತಿನ ವಿಚಾರ ಬಂದಾಗ ನಾವು ಅದಕ್ಕೂ ರೆಡಿ ಇರಬೇಕು, ಸರ್ಕ್ಯುಲೇಷನ್ ಬಂದಾಗ ರೆಡಿ ಇರಬೇಕು, ಪ್ರಿಂಟಿಂಗ್ ಸೆಕ್ಷನ್ ಹೇಗೆ ರನ್ ಆಗುತ್ತೆ ಅದನ್ನ ತಿಳ್ಕೊಬೇಕು, ವ್ಯಾನ್ ರೂಟ್ ಅಲ್ಲಿ ಯಾರ್ಯಾರು ಹೋಗ್ತಿದಾರೆ ತಿಳ್ಕೊಬೇಕು, ಏಜೆಂಟ್ಸ್ಗಳು ಯಾರ್ಯಾರು ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲವನ್ನು ನಾವು ಆಳವಾಗಿ ತಿಳ್ಕೊಬೇಕಿದೆ. ಪತ್ರಕರ್ತ ಅಂತಂದ್ರೆ ಮೊದ್ಲಿಂದ ಇತ್ತದು ದಿನಮಾನಗಳು. ನಾವು ಪತ್ರಕರ್ತರಾಗಿ ಬೆಳಿಲಿಕ್ಕೆ ಇವೆಲ್ಲವ ವಿಷಯಗಳನ್ನ ನಾವು ಆಳಾಗಲು ಅಂತ ತಿಳ್ಕೊ. ಇವತ್ತು ನನ್ನ ಜೊತೆಲಿ ನನ್ನ ಜೊತೆ ಜರ್ನಿ ಸ್ಟಾರ್ಟ್ ಮಾಡಿದ್ರು ನನ್ನ ಸೀನಿಯರ್ಗಳು ಇವತ್ತು ನನ್ನ ಜೂನಿಯರ್ಗಳಾಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಅದು ಯಾಕೆ ಅಂತಂದ್ರೆ ಅವರು ಬರೀ ಪತ್ರಿಕೋದ್ಯಮ ಅಂದ್ರೆ ಸಂಪಾದಕೀಯ ಬಿಟ್ಟು ಹೊರಗಡೆ ಬಂದೇ ಇಲ್ಲ ಅಂತ ಹೇಳಿ ನಾನು ಸಮಗ್ರವಾಗಿ ಎಲ್ಲಾ ಕೆಲಸ ಮಾಡಿದೆ. ನನಗೆಲ್ಲ ಅನುಭವಗಳು ಬೇರೆ ಬೇರೆ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರಿಂದ ನನ್ಗೆ ಅನುಭವಗಳು ಮತ್ತು ನಾನು ತಿಳ್ಕೊಳ್ಳೋ ಆಸಕ್ತಿಯನ್ನು ಬೆಳೆಸ್ಕೊಂಡೆ. ಸೊ ಇದನ್ನ ನಾವು ಆಸಕ್ತಿಯನ್ನು ಬೆಳೆಸ್ಕೊಂಡ್ರೆ ಮಾತ್ರ ಇಲ್ಲಿ ಬೆಳಿಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದ್ರೆ ನಾವು ಸಾಮಾನ್ಯ ಒಬ್ಬ ರಿಪೋರ್ಟರ್ ಆಗಿರ್ತೇವೆ ಬಿಟ್ರೆ ಪತ್ರಿಕೋದ್ಯಮದಲ್ಲಿ ನಾವು ಒಂದು ಸಂಪಾದಕರು, ಸ್ಥಾನಿಕ ಸಂಪಾದಕರು, ನ್ಯೂಸ್ ಎಡಿಟರ್ ಹೀಗೆ ಬೆಳಿಬೇಕು ಅನ್ನುವಂಥದ್ದು ಒಂದು ಅಭಿಲಾಷೆ ಇದೆ.
ಒಂದು ಹಾ
ಆ ಮಟ್ಟಕ್ಕೆ ಬೆಳೆಯಕ್ ಆಗೋದಿಲ್ಲ.
ಸರ್, ಈಗಿನ ಪತ್ರಕರ್ತರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಆಗ್ಲೇ ಹೇಳಿದ್ನಲ್ಲ, ತಿದ್ಕೋಬೇಕಿದೆ, ತಿಳ್ಕೋಬೇಕಿದೆ, ಅರ್ಥಕೋಬೇಕಿದೆ, ಸ್ಟಡಿ ಮಾಡ್ಕೊಂಡು ಹೋಗ್ಬೇಕಿದೆ. ನಾವು ಧಾವಂತಕ್ಕೆ ಎಲ್ಲೂ ಬಿಡೋದು ಬೇಡ. ಬಹಳ ವಾಸ್ಟ್ ಇದೆ ಪತ್ರಿಕಾ ರಂಗವನ್ನ ನಾಲ್ಕನೇ ಅಂಗ ಅಂತ ಹೇಳ್ಕೊಂಡು ಇವತ್ತು ಎಲ್ಲರೂ ಒಪ್ಪಿದಾರೆ ಅಂತ, ನಾವು ಒಪ್ಪಿದ್ದೇವೆ ಅಂತ.
ಎಲ್ಲರೂ ಪರ ಹ್ಮ್ ಹ್ಮ್
ನಮ್ಮ ಚೌಕಟ್ಟಲ್ಲಿ ನಾವು ಇರೋಣ. ನಿಜವಾಗ್ಲೂ ಏನ್ ಪತ್ರಿಕೆ ಅನ್ನುವಂಥದ್ದು ಯಾವ ಕಾರಣ ಕೊಟ್ಟಿದ್ರು ಅಂತ ಎಲ್ರಿಗೂ ಗೊತ್ತಿದೆ.
ಹ್ಮ್
ಸಮಾಜದ ಒಳಿತಿಗೆ ಗೊತ್ತಿದೆ, ಸ್ವತಂತ್ರ ಹೋರಾಟಕ್ಕೆ ಕಾರಣೀಭೂತ ಆಗಿದೆ ಪತ್ರಿಕೆ. ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅಂಬೇಡ್ಕರ್ ಅವರು, ಇವರೆಲ್ಲ ಪತ್ರಕರ್ತರಾಗಿದ್ರು ಅಂತ ಹೇಳಿ. ಸೊ ಅವರೆಲ್ಲ ನಮ್ಮ ಮಾರ್ಗದರ್ಶನ ಆಗಿದೆ. ಹಿಂದೆ ಒಂದೊಂದು ಕಾಲ ಇತ್ತು, ಹೌದಪ್ಪ ಪತ್ರಕರ್ತನಾಗಿದೆಯಾ, ಹೊಟ್ಟೆಪಾಡಿಗೆ ಏನ್ ಮಾಡ್ತೀಯ ಅನ್ನುವಂಥ ಕಾಲಮಾನ ಇತ್ತು.
ಹ್ಮ್ ಹೌದು, ಪತ್ರಿಕೋದ್ಯಮ ಇತ್ತು.
ಅಂದ್ರೆ ಸಮಾಜಕ್ಕಾಗಿಯೇ ಪತ್ರಿಕೋದ್ಯಮ ಇತ್ತು, ಪತ್ರಕರ್ತ ತೊಡಗಿಸ್ಕೊಳ್ಳುತ್ತೆ.
ಹಾಂ
ಇದನ್ನ ನಾವು ನೆನ್ಪಿಟ್ಕೋಬೇಕು ಸದಾ ಕಾಲಕ್ಕೆ ಅಂತ. ಯಾವುದೇ ಕಾರಣಕ್ಕೂ ನಾವು ಧಾವಂತಗಳು ಆಗ್ಲೇ ಹೇಳಿದ್ನಲ್ಲ, ಆಕ್ಸಿಡೆಂಟ್ ಆಗುವಂತ ಪತ್ರಕರ್ತರ ಆಗೋದು ಬೇಡ, ಬೆಳೆಯುವಂತ ಪತ್ರಕರ್ತರ, ಸಮಾಜಕ್ಕೆ ಒಳ್ಳೇದು ಮಾಡುವಂತ ಪತ್ರಕರ್ತರ ಆಗೋಣ ಅಂತ.
ಆಗಂತ ಹಾಂ. ಸರ್, ಪತ್ರಿಕೋದ್ಯಮದಲ್ಲಿ ನೀತಿ ಸಂಹಿತೆ ಎಷ್ಟು ಇಂಪಾರ್ಟೆಂಟ್ ಸರ್?
ಪತ್ರಿಕೋದ್ಯಮದಲ್ಲಿ ನೀತಿ ಸಂಹಿತೆ ಅನ್ನುವಂಥದ್ದು ಇದೆ. ನಾವು ಅಂದ್ರೆ ನಮ್ಮನ್ನ ನಾವು ಹಾಕೋಬೇಕು ಅನ್ನುವಂಥದ್ದು, ನಾವೇ ನಾವು ಹಾಕೋಬೇಕು ಅಂತ.
ಪಾಲಿಸ್ಬೇಕು. ಹಾಂ
ನೀತಿ ಸಂಹಿತೆ, ಕಾನೂನು ಚೌಕಟ್ಟು ಮತ್ತೊಂದು ಬರುವಂಥದ್ದು ಒಳ್ಳೇದಲ್ಲ. ಆ ನನಗನ್ಸಿಬಿಟ್ಟು ಕರ್ನಾಟಕದಲ್ಲಿ ನಮಗೆ ಪತ್ರಿಕೋದ್ಯಮದಲ್ಲಿ ಆ ರೀತಿಯ ಕಟ್ಟಳೆಗಳು ಯಾವುದೂ ಇಲ್ಲ ಅಂತ ಅಂದ್ಕೊಳ್ತೇನೆ.
ಹ್ಮ್
ನಾವು ಮುಕ್ತವಾಗಿ ಬರ್ಲಿಕ್ಕೆ ಅವಕಾಶಗಳು ಉಂಟು. ಬಟ್ ಕೆಲವೊಂದು ಸರ್ಕಮ್ಟಾನ್ಸಸ್ ಇರುತ್ತೆ, ಇಲ್ಲ ಅಂತಲ್ಲ.
ಇರುತ್ತೆ. ಹಾಂ
ಬಟ್ ನಮ್ಮನ್ನ ನಾವು ಹಾಕೋಬೇಕು ಅಂತ ಹೇಳಿ ಸರ್ಕಾರ ಹಾಕಿ ಮತ್ತೊಂದು ಹಾಕಿ ಆಗುವಂಥದ್ದು ಸರಿಯಲ್ಲ ಅಂತೇಳಿ ನೀತಿ ಸಂಹಿತೆ ಅನ್ನುವಂಥದ್ದು ಬೇಕಾಗಿಲ್ಲ ಅಂತ ಅನ್ಕೋತೇನೆ ನಾನು.
ಸರ್, ಒಬ್ಬರು ಪತ್ರಕರ್ತರಾಗಿ ಯುವ ಜನಾಂಗಕ್ಕೆ ಏನು ಹೇಳ್ತೀರಾ ಸರ್?
ಯುವ ಜನಾಂಗ ಅದೇ ಹೇಳ್ತೀನಲ್ಲ, ಯುವ ಜನಾಂಗ ಏನಾಗಿದೆ ಅಂದ್ರೆ ಮೊಬೈಲಿಗೆ ಅಡಿಕ್ಷನ್ ಆಗಿದೆ. ಬೇಕು ಮೊಬೈಲ್, ಮೊಬೈಲ್ ಖಂಡಿತವಾಗಿ ಬೇಕು.
ಹ್ಮ್.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನುವಂಥದ್ದು ಮತ್ತೊಂದು ಒಂದೆಲ್ಲ ಬಂದಿದೆ. ಯುವ ಜನಾಂಗ ಏನಾಗಿದೆ, ಬರೀ ಏನಾಗಿದೆ, ಪುಸ್ತಕದ ಹುಳು ಆಗಿ ಇರುವಂಥದ್ದು ಬೇಡ ಅಂತ ಹೇಳಿ ವಾಸ್ಟಾಗಿ ತಿಳ್ಕೊಳ್ಳೋಣ ಅಂತ, ಪತ್ರಿಕೆಯನ್ನು ಓದಿ ಅನ್ನುವಂಥದ್ದು.
ಹ್ಮ್. ಹ್ಮ್.
ಇವತ್ತು ಪತ್ರಿಕೆಯಿಂದನೇ ಸಾಕಷ್ಟು ಬದಲಾವಣೆಗಳು ಆಗಿದಾವೆ ಅನ್ನುವಂಥದ್ದು. ಒಂದು ಪತ್ರಿಕೆಗೆ, ಒಂದು ಪತ್ರಕರ್ತರ ಒಂದು ಲೇಖನಕ್ಕೆ ಇಡೀ ಸರ್ಕಾರವನ್ನ ಬೀಳಿಸುವಂತ ತಾಕತ್ತಿದೆ.
ಹ್ಮ್.
ನಾವು ನೋಡಿದ್ದೇವೆ ಅಂತ ಸಾಕಷ್ಟು ಉದಾಹರಣೆಗಳಿದೆ, ವಿಸ್ತಾರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ that ನಾವು ಯುವ ಜನಾಂಗ ಅರ್ಥ ಮಾಡ್ಕೋಬೇಕಿದೆ, ನಾವು ಓದುವ ಹವ್ಯಾಸವನ್ನು ಬೆಳೆಸ್ಕೋಬೇಕಿದೆ ಪ್ರತಿ ಹಂತದಲ್ಲಿ. ಓದು ನಮ್ಮನ್ನು ಬಹಳ, ಒಂದು ಹೇಳ್ತಾರೆ ದೇಶ ಸುತ್ತಬೇಕು ಅಥವಾ ಕೋಶ ಓದಬೇಕು ಅನ್ನುವಂಥದ್ದು ಹೇಳ್ತಾರೆ. ಓದುವ ಗುಣವನ್ನು ಹಚ್ಕೊಳ್ ಇಟ್ಕೋಬೇಕು. ಸಮಾಜಮುಖಿಯಾಗಿರ್ಬೇಕು ಯುವ ಜನಾಂಗ, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ತೊಡಗಿಸ್ಕೋಬೇಕು. ನಾವು ಏನಾಗಿದೆ, ಈಗಿನ ಹುಡುಗರು ಹೊರಗಡೆ ಆಟ ಆಡದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹಾ ಸರ್, ಮೊಬೈಲ್ ಹಿಡ್ಕೊಂಡು.
ಹಾಗಾಗ್ಬಾರ್ದು, ಅಡಿಕ್ಷನ್ ಆಗ್ಬಾರ್ದು ಅಂತ.
ಹ್ಮ್.
ಪ್ರತಿಯೊಂದು ಕೂಡ ಅದು ಸ್ಟಡಿ ಆಗಿರ್ಬೇಕು, ಮೊಬೈಲ್ is study ಆಗಿರ್ಬೇಕು.
ಹ್ಮ್.
ಅದನ್ನ ಬಿಟ್ಕೊಂಡು ನಾವು ಅಡಿಕ್ಷನಿಗೆ ಹೋದ್ವಿ ಅಂತಂದ್ರೆ ನಮ್ಮ ಬದುಕನ್ನು ನಾವು ಹಾಳು ಮಾಡ್ಕೊಳ್ತೇವೆ. ನಾವು ಸರಿ ದಾರಿಯಲ್ಲಿ ಹೋಗ್ಬೇಕಂತಂದ್ರೆ ಓದಬೇಕು, ಆಡಬೇಕು.
ಎಲ್ಲೋ ಒಂದ್ ಕಡೆ ಕಲೆನ ಅವರು ಒಳಗಡೆನೆ ಮುಚ್ಚಿಟ್ಕೊಂತಿದ್ದಾರೆ ಏನೋ ಸರ್.
ಖಂಡಿತವಾಗಿ ಅದೇನಾಗಿದೆ, ನಾವು ಪಾಲಕರು ಕೂಡ ಬರೀ ಅಂಕದ ಹಿಂದೆ ಬೀಳ್ತದೆ.
ಹ್ಮ್.
ಮಕ್ಕಳನ್ನ ಮುಕ್ತವಾಗಿ ಬಿಡ್ಬೇಕು, ಆಟ ಆಡಕ್ ಬಿಡ್ಬೇಕು, ಓದಕ್ ಬಿಡ್ಬೇಕು.
ಹ್ಮ್.
ನಾವು ಕೂಡ ಹೇಳಿದ್ನಲ್ಲ, ನಮ್ಗೆ ಯಾವ್ದು ಯೂನಿವರ್ಸಿಟಿಗಳು ಬೇಕಾಗಿಲ್ಲ, ನಾವು ಸಾಧನೆ ಮಾಡ್ಲಿಕ್ಕೆ ಯಾವ ಯೂನಿವರ್ಸಿಟಿಗಳು ಬೇಕಾಗಿಲ್ಲ ಅಂತ ನಾವು ಸಾಕಷ್ಟು ಇದೆ ಆ ಉದಾಹರಣೆಗಳಿದಾವೆ. ಅರಿಸ್ಟಾಟಲ್ ಇರ್ಬೋದು, ಬಹಳ ಜನ ತುಂಬಾ ಇದ್ದಾರೆ. ಆದ್ರೆ ಅದಕ್ಕೆ ಯಾರು ಕೂಡ ಬುಕ್ ಅನ್ನು ತಗೊಂಡು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾವು ವಾಸ್ಟಾಗಿ ತಿಳ್ಕೊಳ್ಳಿಕ್ಕೆ ಅವಕಾಶಗಳು ಸಾಕಷ್ಟು ಇದಾವೆ.
ಹ್ಮ್.
ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಪತ್ರಿಕೆಯನ್ನ ಓದಿ, ಒಬ್ಬ ಪತ್ರಕರ್ತನಾಗಿ ಇನ್ನೇನು ಹೇಳಕ್ ಸಾಧ್ಯ ಇಲ್ಲ ನಾನು. ಪತ್ರಿಕೆ ಓದಿ, ಪತ್ರಿಕೆಯಿಂದ ಮನೆ ಮನ ಬೆಳಗತ್ತೆ, ನಮ್ಮ ಭವಿಷ್ಯ ಬೆಳಗತ್ತೆ. ಯುವಕರು ಮಕ್ಕಳು ಕೂಡ ಸಾಧನೆ ಮಾಡ್ಲಿಕ್ಕೆ ಅದೊಂದು ದಾರಿದೀಪ ಆಗತ್ತೆ ಅಂತ ಹೇಳ್ತೇನೆ. ಪತ್ರಿಕೋದ್ಯಮದಲ್ಲಿ ನಿಮ್ಮ ಆಸಕ್ತಿ ಇರಲಿ, ನಿಮ್ಮ ಕೃಪೆ ಇರಲಿ, ಯಾವುದೇ ಕಾರಣಕ್ಕೂ ಪತ್ರಿಕೆಯನ್ನ ತುಚ್ಛವಾಗಿ ನೋಡಬೇಡಿ ಅಂತ ಹೇಳಿ. ನಾವು ಎಲ್ಲೋ ಚಾಕ್ಲೇಟ್ ತಿಂದು ಅಥವಾ ಏನೋ ಒಂದು ಪಿಜ್ಜಾ ತಿಂದೋ ಬರ್ಗರ್ ತಿಂದು ನಾವೇನೋ ದುಡ್ಡು ಹಾಳು ಮಾಡ್ತೇವೆ. ಒಂದು ಐದು ರೂಪಾಯಿ ಪ್ರತಿದಿನ ಪತ್ರಿಕೆಗೆ ಖರ್ಚು ಮಾಡೋದ್ರಿಂದ ಏನೂ ಹಾನಿ ಇಲ್ಲ. ಇದು ನಮಗೆ ಬಹಳ ಅನುಕೂಲ ಆಗುತ್ತೆ. ನಿಮ್ಮ ಸಾಕಷ್ಟು ಒತ್ತಡ ಸಮಯದಲ್ಲಿ ಕನಿಷ್ಠ ಒಂದು ಅರ್ಧ ಗಂಟೆನೋ ಹತ್ತು ನಿಮಿಷನಾದರೂ ಪತ್ರಿಕೆಯನ್ನು ಓದ್ರಿ ಅಂತ ಹೇಳ್ತೇನೆ.
ಸರ್, ಧನ್ಯವಾದಗಳು ಸರ್. ಒಬ್ಬ ವಿದ್ಯಾರ್ಥಿಯಾಗಿ ಮತ್ತು ಒಬ್ಬ ಯುವಕನಾಗಿ ನನಗೆ ತುಂಬ ಅಂದರೆ ತುಂಬ ಪ್ರೇರಕವಾಯಿತು ನಿಮ್ಮ ಮಾತು. ತುಂಬ ಧನ್ಯವಾದಗಳು ಸರ್. ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಅತಿಥಿಗಳ ಅನುಭವ ಮತ್ತು ಸಲಹೆ ಎಲ್ಲ ಉದಯೋನ್ಮುಖ ಪತ್ರಕರ್ತರಿಗೆ ಉಪಯೋಗವಾಗುತ್ತಿದೆ ಎಂದು ಭಾವಿಸುತ್ತಾ ಕಾರ್ಯಕ್ರಮವನ್ನು ವಿರಾಮಗೊಳಿಸ್ತಿದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿ ಮನರಂಜನೆಗಾಗಿ ನೋಡ್ತಾ ಇರಿ Universal News. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Sir, welcome to our studio, Universal, and congratulations for your award.
Sir, ತಮಗೆ ಮಾಧ್ಯಮ ಕ್ಷೇತ್ರದಲ್ಲಿ ಮ- ಆ, ಮಾಧ್ಯಮ ಕಡೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಶಸ್ತಿ ಬಂದಿದೆ. ತಮಗೆ ಹಾರ್ದಿಕ ಸ್ವಾಗತ.
Sir.